ನಮಸ್ಕಾರ. B P L ration card holders ಗಳಿಗಂತೂ ಇವತ್ತು ಪೂರ್ತಿಯಾಗಿರುವಂತಹ ಸಿಹಿ ಸುದ್ದಿಗಳನ್ನ ಬರ್ತಾ ಇರುವಂತದ್ದು, ಹೇಳ್ತಾ ಇರುವಂತದ್ದು. ಆಲ್ರೆಡಿ ನಿಮಗೆ ನಾನು ಬೆಳಗ್ಗೆನೂ ಸಹ ಒಂದಷ್ಟು ಅಪ್ಡೇಟ್ಸ್ಗಳನ್ನ ಹೇಳಿದೆ, ಮಧ್ಯಾಹ್ನದಲ್ಲೂ ಸಹ ನಿಮ್ಗೆ ಒಂದಷ್ಟು ಅಪ್ಡೇಟ್ಸ್ಗಳನ್ನ ನಾನು ಇವಾಗ ಹೇಳ್ತಾ ಇದ್ದೀನಿ. ನೋಡಿ, ನ್ಯೂಸ್ ಪೇಪರ್ ಆರ್ಟಿಕಲ್ ಇವತ್ತು ಸಹ ಬಂದಿರುವಂತದ್ದು ನಿಮ್ಗೆ ಪ್ರತಿನಿತ್ಯ. ಅದಕ್ಕೇನೆ ಹೇಳೋದು ನಾನು, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಪೂರ್ತಿಯಾಗಿ ನೋಡಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಮಾಹಿತಿಗಳನ್ನ ನಿಮ್ಮೊಟ್ಟಿಗೆ ನಾನು ಹಂಚ್ಕೋತಾನೆ ಬರ್ತಾ ಇದ್ದೀನಿ. ಉಳಿದವರ ಬಿ ಪಿ ಎಲ್ ಕಾರ್ಡ್ ದಾಖಲೆ ಬಯಲು ಅಂತ ಹೇಳ್ಬಿಟ್ಟು ಇವತ್ತಿನ ನ್ಯೂಸ್ ಪೇಪರ್ ಹೆಡ್ಲೈನ್ಸ್ ಅಲ್ಲಿ ಬಂದಿರುವಂತದ್ದು. ಏನಿದರ ವಿಚಾರ ಅಂತ ಹೇಳ್ಬಿಡ್ತೀನಿ. ಸೊ ನಿಮಗೆ ಬೆಳಗ್ಗೆ ನಾನು ಅಪ್ಡೇಟ್ ಮಾಡಿದೆ, ಇವತ್ತು ನಿಮ್ಗೆ ರೇಷನ್ ಕಾರ್ಡು ಮೂರು ಗಂಟೆ ನಂತರ ನಿಮ್ಗೆ ರಿಲೀಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆದ್ರೆ ಸರ್ಕಾರದವರು ಒಂದಷ್ಟು ಟೆಕ್ನಿಕಲ್ ಇಶ್ಯೂಸ್ಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಹೌದು, ಪ್ರಾಕ್ಟಿಕಲ್ ಆಗಿ ನಾವು ಯೋಚನೆ ಮಾಡಿದ್ರೆ ಕೆಲವೊಂದಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ ನಮ್ಮ ಕಡೆಯಿಂದನೂ ಸಹ ಆಗ್ತಾ ಇದೆ. ಎವ್ರಿ ಟೈಮ್ ಸರ್ಕಾರಕ್ಕೆ ಬ್ಲೇಮ್ ಮಾಡಬೇಕು, ಅದು ಯಾ ಯಾವ ಪಕ್ಷ ಆದ್ರೂ ಆಗಿರ್ಬೋದು, ಸರ್ಕಾರಕ್ಕೆ ಬ್ಲೇಮ್ ಮಾಡೋಕ್ಕಿಂತ ಮುಂಚೆ ನಮ್ಮಲ್ಲಿ ಕರೆಕ್ಟ್ ಆಗಿರುವಂತ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಬೇಕಾಗಿದೆ. ಈಗ ಸಮಸ್ಯೆ ಯಾವ ಯಾವ ತರ ಎದುರಾಗ್ತಾ ಇದೆ ಅಂತ ಹೇಳಿದ್ರೆ, ಈಗ ನಿಮ್ಮ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆ ಅಂತ ಹೇಳಿ ಏನು ಕ್ಯಾನ್ಸಲೇಷನ್ ಪಟ್ಟಿಯಲ್ಲಿ ಹಾಕಿಟ್ಟಿದಾರಲ್ವಾ, ಅಲ್ಲಿ ನೀವು ಫೋನ್ ನಂಬರ್ನ ಕೊಟ್ಟಿದ್ದೀರಾ. ಈ ಫೋನ್ ನಂಬರ್ ಏನಾಗಿದೆ, ಕೆಲವೊಂದಷ್ಟು ಜನ ಇದನ್ನ ನಂಬರ್ ಚೇಂಜ್ ಮಾಡ್ಕೊಂಡಿದ್ದಾರೆ, ಕೆಲವರು ಒಂದಷ್ಟು ಜನ ಸ್ವಿಚ್ ಆಫ್, ಕೆಲವೊಂದಷ್ಟು ಜನ not reachable. ಈ ರೀತಿ ಆಗಿರೋ ಸಮಸ್ಯೆಗಳಿಂದ ಅವ್ರನ್ನ ಸಂಪರ್ಕಕ್ಕೆ ತಗೊಳಕ್ಕೆ ಆಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ನನ್ನ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ, ನಾನು ಫೋನ್ ನಂಬರ್ನ ಚೇಂಜ್ ಮಾಡಿದ್ದೀನಿ. ಇದನ್ನ ನಾನು ಒಂದು ಆಧಾರ್ ಕಾರ್ಡಲ್ಲಿ ಅಪ್ಡೇಟ್ ಮಾಡಬೇಕು, ಓಕೆನಾ? ಏನೇ ಕರೆಕ್ಷನ್ಸ್ ಇದ್ರು, ನೀವು ಮನೆ ಖಾಲಿ ಮಾಡಿದ್ರು ಆಧಾರ್ ಕಾರ್ಡಲ್ಲಿ ಚೇಂಜ್ ಮಾಡಬೇಕು, change of address, phone number change ಮಾಡಿದ್ರು ಚೇಂಜ್ ಆಫ್ ಫೋನ್ ನಂಬರ್. ಬ್ಯಾಂಕಲ್ಲಿ ಸಹ ನಿಮ್ಮ ಫೋನ್ ನಂಬರ್ನ ಅಡ್ರೆಸ್ನ ಅಪ್ಡೇಟ್ ಮಾಡ್ತಾನೆ ಇರಬೇಕು ಯಾವಾಗ್ಲೂ. ಇದೆಲ್ಲ ಕಾರಣ ಆಗದೆ ಇಲ್ಲಿಂದ ತೊಂದರೆ ಆಗುತ್ತೆ ನಮಗೆ. ನಂಬರ್ ಚೇಂಜ್ ಮಾಡಿಬಿಟ್ಟಿದ್ದೀನಿ, ನನ್ನ B P L ration card cancel ಆಗಿದೆ, ನನಗೆ ಫೋನ್ ಮಾಡ್ತಾ ಇದ್ದಾರೆ, not reachable ಆಗಿದೆ, ಅಥವಾ ಸ್ವಿಚ್ ಆಫ್ ಆಗಿರ್ಬೋದು, ಅಥವಾ ಬೇರೆ ಅದಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿರ್ಬೋದು, ಅಥವಾ ಬೆಂಗಳೂರೇ ಬಿಟ್ಟು ನಾನು ಹೋಗಿರ್ಬೋದು, ಕರ್ನಾಟಕ ಬಿಟ್ಟು ಹೋಗಿರ್ಬೋದು. ಈ ರೀತಿ ಆಗಿರುವಂಥ ಒಂದಷ್ಟು ಸಮಸ್ಯೆಗಳು ಕೂಡ ಟೆಕ್ನಿಕಲ್ ಇಶ್ಯೂ ಅಂತ ಏನ್ ಕರಿತೀವಿ, ಈ ರೀತಿ ಸಮಸ್ಯೆ ಕೂಡ ಸರ್ಕಾರದವ್ರಿಗೆ ಕಾರಣ ಆಗ್ತಾ ಇರುವಂತದ್ದು. ಸಂಪರ್ಕಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಸೊ ಅದನ್ನ ಆಧಾರ್ ಕಾರ್ಡ್ನ ಅವರು, ಇವಾಗ ನೀವು ರೇಷನ್ ಕಾರ್ಡ್ ಕೊಟ್ಟಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಅಫ್ಕೋರ್ಸ್ ಅವ್ರ ಹತ್ರ ಇರುತ್ತೆ, ಆಧಾರ್ ಕಾರ್ಡ್ ಇದ್ರೆ ಬ್ಯಾಂಕ್ ಡೀಟೇಲ್ಸ್ ಅಫ್ಕೋರ್ಸ್ ಇರುತ್ತೆ, ಯಾಕಂದ್ರೆ ತಿಂಗಳ ತಿಂಗಳ ನೀವು ದುಡ್ಡು ತಗೋತಾ ಇದ್ರಿ. ಸೊ ಅವರು ಬ್ಯಾಂಕ್ಗೆ ಸಂಪರ್ಕ ತಗೊಂಡು ನಿಮ್ಮ ಅಡ್ರೆಸ್ನ ಹುಡುಕಿ ನಿಮಗೆ ಅವರು ಪೋಸ್ಟ್ ಮುಖಾಂತರ, ಇಲ್ಲ ಅಂತ ಹೇಳಿದ್ರೆ ಅಂಗನವಾಡಿ ಕಾರ್ಯಕರ್ತೆಯರು ನಿಮ್ಮ ಮನೆಗೆ ಬಂದು ಕ್ರಾಸ್ ವೆರಿಫಿಕೇಶನ್ ಮಾಡಿ ನಿಮ್ಮ ರೇಷನ್ ಕಾರ್ಡ್ಗಳನ್ನ ರಿಲೀಸ್ ಮಾಡ್ತೀವಿ ಅಂತ ಸಹ ತಿಳಿಸ್ತಾ ಇದ್ದಾರೆ. ಇದು ಡ್ಯೂ ಟು ಟೆಕ್ನಿಕಲ್ ಇಶ್ಯೂ ಜೊತೆಗೆ ನಮ್ಮ ಇಶ್ಯೂ. ಯಾಕಂದ್ರೆ ಫಸ್ಟ್ ಪಾಯಿಂಟು, ನೀವು ಚೇಂಜ್ ಆದ್ಮೇಲೆ ನಿಮ್ಮ ಅಪ್ಡೇಟ್ಗಳನ್ನ ಆಧಾರ್ ಕಾರ್ಡಲ್ಲಿ ಕಂಪಲ್ಸರಿಯಾಗಿ ಮಾಡಿಸ್ಲೇಬೇಕು. ಮಾಡಿಸಿಲ್ಲ ಅಂದ್ರೆ ಈಗ ಸಮಸ್ಯೆಗಳು ಎದುರಾಗತ್ತೆ. ಸೊ ಜೊತೆಗೆ ಇವಾಗ ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಅಲ್ದಿರೆ ಎ ಪಿ ಎಲ್ ಕಾರ್ಡ್ ಅವರೇನೆ ರೇಷನ್ನ ತಗೋತಿದ್ದಾರೆ, ಸುಳ್ಳು ಹೇಳಿ ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ ಅಂತವ್ರು ರೇಷನ್ನ ಇಷ್ಟು ದಿನ ಏನ್ ತಗೊಂಡಿದ್ದಾರೆ ನಿಮಗೆ ಐವತ್ತು ರೂಪಾಯಿ ದಂಡನ ಹಾಕ್ತಾ ಇದ್ದಾರೆ ಪ್ರತಿ ಕೆಜಿ ಅಕ್ಕಿಗೆ. ಸೊ ನೀವು ಹತ್ತು ಕೆಜಿ ತಗೊಂಡ್ರೆ ನಿಮ್ಗೆ ಒಂದು ಕೆಜಿಗೆ ಐವತ್ತು ರೂಪಾಯಿ ಫೈನ್ ಬೀಳ್ತಾ ಇರುವಂತದ್ದು. ಸೊ ನೀವು ಯಾರೆಲ್ಲ ಸುಳ್ಳು ಹೇಳಿ ಮಾಡ್ಕೊಂಡಿದ್ದೀರಾ ಇಂಥವ್ರಿಗೆ ಫೈನ್ ಕೂಡ ಬಂದಿರುವಂತದ್ದು, ಫೈನ್ ನ ಕಟ್ಟಬೇಕಾಗತ್ತೆ ನೀವು ಇನ್ನು ಮುಂದೆ. ಹಾಗೇನೆ ಇವಾಗ ಇವತ್ತು ಆದೇಶ ಹೊರಡಿಸಿರೋದು ನಾನು ನಿಮ್ಗೆ ನೋಟಿಫಿಕೇಶನ್ ಸಮೇತ ನಿಮ್ಗೆ ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎಂಥದ್ದೇ ವಿಚಾರಗಳಿದ್ರೂನು ಯಾರ್ದೆಲ್ಲ ಇಲ್ಲಿಗಲ್ ಆಗಿ ಕ್ಯಾನ್ಸಲೇಷನ್ ಆಗಿದೆ ಅಂಥವ್ರದ್ದು ಲಿಸ್ಟು ಅಥವಾ ಅವ್ರಿಗೆ ಡಿಸ್ಟ್ರಿಬ್ಯೂಷನ್ನು ಇವತ್ತಿನ ಒಳಗೆ ಆಗಬೇಕು ಅಂತ ಹೇಳಿ ಸರ್ಕಾರದವರು ಆದೇಶನ ಹೊರಡಿಸಿದ್ದಾರೆ. ಇವತ್ತು ತಾರೀಖು ಇಪ್ಪತ್ತೈದಾಗಿದೆ. ಸೊ ಯಾರ್ಯಾರ್ದೆಲ್ಲ ಪ್ರಾಬ್ಲಮ್ ಆಗಿದೆ ಅಂಥವರ ರೇಷನ್ ಕಾರ್ಡ್ಗಳನ್ನ ರಿಲೀಸ್ ಮಾಡಬೇಕು ಅಂತ ಹೇಳಿ ಕೂಡ ನೋಟಿಫಿಕೇಶನ್ ಅಲ್ಲಿ ಅಫಿಷಿಯಲ್ ಆಗಿ ಬಂದಿರುವಂತದ್ದು. ಸೊ ಚಿಂತೆ ಮಾಡೋದು ಬೇಡ, ಇವಾಗೆಲ್ಲ ಎಲೆಕ್ಷನ್ ಮುಗೀತು, ಕಾಂಗ್ರೆಸ್ ಮತ್ತೆ ಗೆದ್ದಿದೆ. ಸೊ ಇನ್ನ ನಿಮಗೆ ಯಾವುದೇ ರೀತಿಯಾಗಿರುವಂತ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ, ಸರಿ ಮಾಡಿ ಕೊಡ್ತಾರೆ. ಯಾಕಂದ್ರೆ ಆದೇಶಗಳು ಬರ್ತಾನೆ ಇದಾವೆ. ಇದ್ರ ಬಗ್ಗೆ ತುಂಬಾನೇ ಎಲ್ಲಾ ಕಡೆ ಮೀಡಿಯಾಗಳಲ್ಲೂ ಸಹ ಟೀಕೆಗೆ ಒಳಗಾಗ್ತಾ ಇದ್ದಾರೆ. ಮಾಡಬಾರ್ದಿತ್ತು ಈ ತರ ಇಲ್ಲಿಗಲ್ ಆಗಿ ಆ ಮಾಡಿಸ್ಕೊಂಡಿರೋರು ಕ್ಯಾನ್ಸಲ್ ಮಾಡಿದ್ರೆ ಓಕೆ, ಬಟ್ ಅನ್ಯಾಯವಾಗಿ ಬಡವರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಸರ್ಕಾರದವರು ಅಂತ ಕೂಡ ಅವರೇ ಟೀಕೆಗೆ ಒಳಗಾಗಿರೋದ್ರಿಂದ ಜೊತೆಗೆ ಎಲ್ಲರಿಗೂ ಅನ್ಯಾಯ ಕೂಡ ಆಗ್ತಾ ಇದೆ ಸಾರ್ವಜನಿಕರಿಗೆ. ಹಾಗಾಗಿ ಆದೇಶ ಹೊರಡಿಸಿದರೆ ತಲೆ ಕೆಡಿಸ್ಕೋಬೇಡಿ. ಇದಿಷ್ಟು ಅಪ್ಡೇಟ್ಸ್ಗಳು ರೇಷನ್ ಕಾರ್ಡ್ದಾಗಿತ್ತು, ಎಲ್ಲ ಸರಿ ಹೋಗುತ್ತೆ ಆದಷ್ಟು ಬೇಗ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಒಂದಷ್ಟು ಕ್ಲಾರಿಟಿ ಸಿಕ್ಲಿ. ಹಾಗೇನೆ B P L ration card ನಿಮ್ಮ ಕೈಗಳಿಗೆ ಆದಷ್ಟು ಬೇಗ, ಅಂತ್ಯೋದಯನೂ ಕೂಡ ಸಮೇತ ಎರಡೂನು ನಿಮ್ಮ ಕೈಗಳಿಗೆ ಆದಷ್ಟು ಬೇಗ ಸೇರ್ತಾ ಇದೆ ವಾಪಸ್ಸು. ನೀವು ಎಂದಿನಂತೆ ನೀವು ಎಲ್ಲ ಫಲಾನುಭವಿಗಳು ಆಗ್ಬೋದಾಗಿದೆ. ಸೊ ಇದಾಗಿತ್ತು ಇವತ್ತಿನ ಮತ್ತೊಂದು ಗುಡ್ ನ್ಯೂಸು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.